ನೋಡ್ದಾವ.
ನಡ್ದತ್ರಿ.
ಆ ಹನುಮನ ಮಾದೇವಿ ಊರಾಗ ಅಲ್ಲೇ ದೇವರು ಇದ್ದಪ್ಪ ಅಂದ್ರೆ ಇಲ್ಲಿ ಯಾಕೆ ಬಂದ್ರ ಅಂತ ನನಗ ಸಂಶಯ ಬಂದ ಕೇಳ್ತಾನ.
ಹೌದು, ಬರೋಬ್ಬರಿ ಐತ್ರಲ್ಲ.
ಆಕಿ ಮನಿ ಒಳಗ ಅದಲ್ಲ ದೇವ್ರ,
ದೇವ್ರು ಎಲ್ಲಿ ಎಲ್ಲಿ ಅನುರೇನು ತೃಣ ಕಾಷ್ಟದಲ್ಲಿ ಎಲ್ಲಾ ಕಡೆ ತುಂಬಿಕೊಂಡಾರ.
ಹೌದಲ್ಲ? ಆಕಿ ಮನಿಯಪ್ಪ ಅಂದ್ರ ಯಾವ ನಮ್ಮ ಆ ಹನುಮನ ಒಳಗ ಅಲ್ಲಿ ದೇವರು ಇರ್ಬೇಕಾಗಿತ್ತಲ್ಲ, ಅಲ್ಲೇ ಇತ್ತಪ್ಪ ಅಂದ್ರೆ ಮೈದರಿಗೆ ಯಾಕೆ ಬಂದಿ?
ಇರ್ಬೇಕಾಗಿತ್ತು. ಯಾಕೆ ಬಂದು?
ಹೌದಲ್ಲ?
ಬರೋಬ್ಬರಿ ಐತಿ ಮಾಸ್ಟರ್.
ಯಾವ ಒಂದು ಪದೇ ಮಾಡ್ಬೇಕಾದಪ್ಪ ಅಂದ್ರ ಯಾವ ನಮ್ಮ ಸೋಲಾಪುರ ಸಿದ್ದರಾಮ ನೋಡು, ಯಾವ ಪ್ರತ್ಯಕ್ಷ ಏನಾಗೈತಿ ಎಲ್ಲರಿಗೂ ಅನ್ನ ಉಣಿಸ್ಯಾನ, ಹೌದಲ್ಲ?
ಹೌದ್ರಿ ಮಾಸ್ತರ್. ಹೌದು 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 ಹೌದ್ರಿ.
ಎಲ್ಲರಿಗೂ ಕಂಡ ನಾವು.
ಹಾ,
ಅಂತ ಸುದ್ಗ ಏನ್ ಮಾಡ್ದ, ಯಾವ ಮಲ್ಲಯ್ಯ ಕಾಣ್ತಾರ ಏನ್ ಮಾಡ್ದ, ಹಾರ್ಲಕ್ ಕೂತ.
ಕಮರಿ ಕೋಳಾಗ. ಹೌದ್ರಿ,
ಪ್ರತ್ಯಕ್ಷ ಬಂದ ಮಲ್ಲಯ್ಯ ಕಾಪಾಡಿಲ್ಲನ?
ಕಾಪಾಡಿ.
ಯಾಕಂತಂಗಿ ತೆಲಿಗಿರಿ ಕೆಟ್ಟದ್ದು ನಿಂದ.
ಮನಿ ಒಳಗ ದೇವ್ರು ಇತ್ತಂದ್ರ ಅಲ್ಲಿ ಕಮರಿ ಕೋಳದಾಗ ಅಲ್ಲಿ ಯಾಕೆ ಬಂದ ಮಲ್ಲಯ್ಯ?
ಅಲ್ಲೇ ಇತ್ತಪ್ಪ ಅಂದ್ರ ಆ ಮತ್ತ ಅಲ್ಲಿ ದೇವರು ಇದ್ದಲ್ಲೇನೆ ರಾತ್ರಿ ಹಗಲ ಚಲನ ವಲನ ಇವೆಲ್ಲ ನಡ್ದಾವು.
ಅನುರೇನು ತೃಣ ಕಾಷ್ಟದಲ್ಲಿ ಜಗತ್ತಿನದೊಳಗೆ ಎಲ್ಲ ಕಡೆ ಅದಾನ ಪರಮಾತ್ಮ.
ಅದಾನ ಅದಾನಪ್ಪ.
ಅದಕ್ಕೆ ಪರಮಾತ್ಮ ಇಲ್ಲದ ಇದು ನಡೆದೇ ಇಲ್ರಿ.
ಹೌದು ಹೌದಪ್ಪ, ನಡಿಲಿ ತಮ್ಮ.
ನಡಿ
ಏ ಮಹಾತ್ಮ ಗಾಂಧಿ ತತ್ವ ಸಾಧಾರಣ ಇದ್ದಿದ್ದಿಲ್ಲ.
ಅಕ್ಕಿ ಬಾಯಿಲೆಲ್ಲ ಬಂದೈತಿ
ಏ ಮಂದಿದು ಹೇಳೇನು ಫಲವೇ?
ಫಲವೇ ಇಲ್ಲ,
ಹೌದು, ಮಂದಿದು ಹೇಳೇನು ಫಲವೇ?
ಏನು ಫಲವೇ ಇಲ್ಲ.
ಅಂತವರಕ್ಕಿಂತಲೂ ನೀನೇ ಚಲೋ ಅದಿ, ಯಾರ ಮರ್ಜಿ ಮುರಿಯುವ. ಏ ಅಂತವರಕ್ಕಿಂತಲೂ ನೀನೇ ಚಲೋ ಅದಿ, ಯಾರ ಮರ್ಜಿ ಮುರಿಯುವ. ಏ ಪರಪುರುಷಗ ಎಲ್ಲವ ಕೆಟ್ಟಿದಿಲ್ಲ.
ಏನಂತಾರು ತಗೋರಿ ಕವಿಗಳು,
ಮತ್ತೇನಾಯ್ತಮ್ಮ ಅವಾಗ?
ಏನಂತಾನೆ?
ಏನಂತ ಹೇಳ್ತಾರು?
ಪರಪುರುಷರಿಗೆ ಇವ್ರು ಎಲ್ಲವೂ ಕೆಟ್ಟಿದ್ದಿಲ್ಲ.
ಹೌದು ಹೌದಲ್ಲ,
ಎಲ್ಲಮ್ಮ ತಾಯಿ ಹೆಸರ ಮೇಲೆ ಇವರು ಮುತ್ತ ಕಟ್ತಾರು.
ಹೌದು ಹೌದು ಕಟ್ಟಾರ್ಲೆ,
ಕಟ್ಟಿ ಪರಪುರುಷರಂದ್ರ ಸಕ್ಕರೆ ಸವಿಯ ಮನೆಗೆ ಬಂದವ್ರನ್ನ ಬಿಡಲಿಲ್ಲ ಅಂತ ನಮ್ಮ ಕವಿಗಳ ರಚನೆ ಮಾಡ್ಯಾರ.
ಹೌದು ಹೌದು ಸಕ್ಕರೆ ಹೆಂಗದಾರ ಅವರು. ಏ ಹೇಳ್ಯಾರ ಹೇಳ್ಯಾರಲ್ಲ.
ಅದಕ್ಕೆ ಇವ್ರು ಹೆಂಗ ನಡ್ಕೋತಾರೋ ಆಕೆ ಆ ತಾಯಿ ತಾಯಿ ಹೆಸರ ಮೇಲೆ ಮೂತ ಕಟ್ಕೊಂಡು ಇವ್ರು ಹೆಂಗ ನಡ್ದಾರು?
ಏ ಬಾ ಹೆಂಗೈತಪ್ಪ ಅಂದ್ರ ತಾಯಿ ಹೆಸರ ಇವ್ರದು ಹಿಂಗೈತಮ್ಮ.
ಹೆಂಗೈತ್ರಿ ಸರ?
ಅದಕ್ಕೆ ಏನಾಗೈತಿ, ಯಾವ ಇಲ್ಲಿ ಕಬೀರದಾಸರು ಹೇಳ್ತಾರ.
ಹೌದ್ ಹೌದು. ಏನ್ ಹೇಳ್ತಾರೆ?
ಏನಂತ ಹೇಳ್ತಾರಪ್ಪ ಅಂದ್ರ, ಜ್ಞಾನಿಕೋ ಜ್ಞಾನ ಮಿಲ ಮಿಲೆ ತೋ ದೋ ಬಾತತ್ತ, ಗದ್ದೆ ಕೋ ಗದ್ದೆ ಮೇಲೆ ತೋ ದೋ ಲಾತ.
ಹಾ ಹಾ,
ಕಬೀರದಾಸರು ಹೇಳ್ ತಂಗಿ, ಇದನ್ನ ಬಹಳ ತಿಳ್ಕೊಂಡು ಹಾಡು ನೀ ಮುಂದೆ ನಡಿಲಿ ತಮ್ಮ.
ಕರೆ.
ಏ ಪರಪುರುಷಾಗ ಎಲ್ಲವ ಕೆಟ್ಟಿದಿಲ್ಲ.
ಹೌದಪ್ಪ.
ಏ ಆವಳಂಗ ನೀವ್ಯಾಕ ನಡಿಯಲಿಲ್ಲ? ಹೌದು, ಆವಳಂಗ ನೀವ್ಯಾಕ ನಡಿಯಲಿಲ್ಲ? ಪರಪುರುಷರು ಅಂದ್ರೆ ಸಕ್ರಿಸವೇ ನಿಮಗ ಚರಗ ಹಾಜೇರೆ ನಿಮಗ ನಾಚಿ.
ನಾಚಿಕೆಲ್ಲ.
ಏ ಪರಪುರುಷರು ಅಂದ್ರೆ ಸಕ್ರಿಸವೇ ನಿಮಗ ಚರಗ ಹಾಜೇರೆ ನಿಮಗ ನಾಚಿ.
ಹೌದ, ನಾಚಿಕೆಲ್ಲ.
ಹಗ್ಗದ ಸೋಳರಿಗೆ ಹ್ಯಾಂಗ ಆದೀತ ನಿಮಗ?
ನಿಜ ಆಗಿದ್ದ ನಿಜ
ನಿಮಗ ಹಂದಿ ಜೋಗದ ಬೀಜ ಬರೋಗದ ಬೀಜ ಸುಳಿ ಮೊಪ್ಪಗಿ ಜೋಗ್ತಿ ಇಟಗೊಂಡ ನಡಿಬೇಕಲ್ಲ.
ತದ ಬೆಚ್ಚ ಜೋಗದ ಇಡಬೇಕು ಒಂದ
ಮೂಳನಾಯಿ ಮಾನರ್ಗ ಶಿಷ್ಯ ಮಾನರ್ಗ
ಹೆಚ್ಚ ಯಮನರ
ಅಂದೇವಾಡಿ ಕವಿ ಜಗ ಹೊಂದಿ ಕ್ವಾರ
ಒಂದೇ ಕೋರ
ಸದಾನಂದ ಮಲ್ಲೇಶನ ಮೋಕ್ಷ ಮಲ್ಲೇಶನ. ಏ ಕರ್ನಾಟಕ ರಾಜ ಪ್ರಶಸ್ತಿ ಕೈ ಬೀಜ ಸಾರಿದ ವಾಣಿ.
ಹೌದು ಹೌದಪ್ಪ, ಮಾತು ಖರೆ ಐತಲ್ಲ ತಮ್ಮ.
ಏ ಸಾರಿದ ವಾಣಿ ಸುಳ್ಳ ತಿಳಿಬಾರದು. ಹೌದು, ಸಾರಿದ ವಾಣಿ ಸುಳ್ಳ ತಿಳಿಬಾರದು. ಹೊರಗಿನ ದೇವ್ರ್ಯಾರು ಹೊರಗಿನ ದೇವ್ರ್ಯಾರು ದೇವ್ರ್ಯಾರು.
ಹೊರಗಿನ ದೇವರು ನೀ ಹೊರಗೋ ದೇವರು ಯಾವುದು?
ಮತ್ತೇನ್ ಕೇಳ್ತಾನವ?
ಏನ್ ಕೇಳ್ತಾರೆ?
ಶ್ರೀಗಣರಾಜ ಸದಾ ನಿನ್ನ ಪೂಜೆ.
ಹೌದ್ರಿ, ನಾವು ಸ್ತೋತ್ರ ಮಾಡ್ಕೊಂಡಿದ್ವು.
ಮೊದಲಿಗೆ ಏನೈತಿ, ಯಾರ ಗಂಡ ಹಾಡೋರು ಪರಮಾತ್ಮನ ನಾಮಸ್ಮರಣೆ ಮಾಡಿ ಆಡ್ತಾರ.
ಯಾಕಂದ್ರ ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಒಂದ್ ನೂರ ಎಂಟು ಉಪನಿಷತ್ತುಗಳು ಎಲ್ಲ ಚೊಕ್ಕ ಅವನ ಕೊಂಡಾಡ್ತಾವ.
ಹಾ, ಹೌದು ಹೌದಲ್ಲ, ಹೌದು ಹೌದಲ್ಲಪ್ಪ,
ಜಗತ್ತಿನೊಳಗ ಅವನು ದೊಡ್ಡವದಾನ, ಅವನಿನ್ ಅವನ್ ನಾಮ ಸ್ಮರಣೆ ನಾವು ಮಾಡಿದೀವಿ.
ಮಾಡೇ ಮಾಡೇವಲ್ಲ.
ಅದಕ್ಕೆ ಈಗ ಅವ್ರು ಏನ್ ಕೇಳ್ತಾರೆ,
ಏನ್ ಕೇಳ್ತಾರೋ?
ಯಾವ್ಯಾವ ಯುಗದಾಗ ಹೆಂಗ ಹೆಂಗಿದ್ದ?
ಆ ಗಣಪತಿ.
ಹಾ, ಗಣಪತಿ
ಯಾಕಪ್ಪ ಅಂದ್ರ ಪ್ರಥಮದಲ್ಲಿ ನೋಡು, ಯಾರು ಇವರು? ಪಾರ್ವತಿ.
ಪಾರ್ವತಿ.
ಏನ್ ಮಾಡಿದ ಪರಮೇಶ್ವರ?
ಹೌದ್ರಿ.
ಯಾವ ಸಂಚಾರ ಮಾಡ್ಕೊತ ಹೋಗಿದ್ದ ಪರಮೇಶ್ವರ?
ಹಾ, ಮಾಡ್ಕೋತ ಹೋಗಿದ್ರಿ.
ಮಾಡ್ಕೊತ ಹೋಗುವತ್ನಾಗ ಈಗ ಏನ್ ಮಾಡಿದ್ರು ಪಾರ್ವತಿ? ತನ್ನ ಮೈಯನ್ನ ಮಣ್ಣು ತೆಗೆದು ಕಿಸಿಂದ ಒಂದ ಗೊಂಬೆ ನಿರ್ಮಾಣ ಮಾಡಿದ್ರು.
ಮಾಡ ತಗದ್ರ ಗೊಂಬೆ ಮಾಡಿ. ಆದ್ರೆ ಗಣಪತಿ ಇದ್ದಿದ್ದಿಲ್ರಿ ಅವ.
ಅವಾಗ ಇಟ್ಟಿದ್ದಲ್ಲ, ಅದ್ರ ಹೆಸರು ಏನ್ ಇಟ್ಟಿದ್ರಪ್ಪ ಅಂದ್ರೆ ಮಂಗಳ ಮೂರ್ತಿ ಅಂತ ಆ ಕೂಸಿನ ಹೆಸರು ಈಕಿ ಪಾರ್ವತಿ ಇಟ್ಟಿದ್ದು ಕರೆ ಐತಿ.
ಹೌದ್ರಿ, ಹೌದು ಹೌದು, ಕರೆ.
ಅವಾಗ ಏನಾಯ್ತು, ಆ ಕೂಸಿಗೆ ಹೇಳ್ತಾಳ, ಏನು ತಮ್ಮ, ನಾಳೆ ಜಳಕ ಕೊಡ್ತೀನಿ, ಯಾರಿಗೆ ಒಳಗೆ ಬಿಡಬೇಡ ಅಂತ ಪಾರ್ವತಿಗೆ ಆ ಕೂಸಿಗೆ ಹೇಳಿದ್ದು ಕರೆ ಐತಿ.
ಹೌದ್ರಿ, ಬಾಗಿಲಿಗೆ ಕುಣಿಸಿ ಒಳಗ್ ಬೇಡ ಬೇಡ ಅಂತ ಹೇಳು.
ಹೌದು.
ಹೌದ್ರಿ.
ಅವಾಗ ಈ ಪಾರ್ವತಿ ಜಳಕಕ್ಕೆ ಕೂತಾಗ ಆ ಬಾಗಲಕ ಆ ಕೂಸಿಗೆ ಕುಂಡ್ರಿಸಿ ಒಂದು ಕೈಯಾಗ ಬೆತ್ತ ಕೊಟ್ಟು ಒಳಗೆ ಹೋದ ಜಳಕಕ್ಕ.
ಏನ್ ಹೇಳ್ತಾರೆ? ಹೌದ್ರಿ.
ಆ ಪರಮೇಶ್ವರ ಏನ್ ಮಾಡ್ದ, ಸಂಚಾರ ಮುಗಿಸ್ಕೊಂಡು ಕೇಸಿ ನಮ್ಮ ಮನೆಗೆ ಬಂದ.
ಹೌದ್ರಿ.
ಮನೆಗೆ ಬಂದಾಗ ಏನಾಯ್ತು, ಆ ಕೂಸ ಆಟಗಡ್ತಿರಪ್ಪ.
ಆಟಗಾಟಿತ್ತು ತಂದೆಗೆ
ಆ ತಂದೆ ಯಾಕಪ್ಪ ಅಂದ್ರೆ ಮಗ ಅನ್ನೋದು ಗುರುತಿದ್ದಿದ್ದಲ್ಲ.
ಗೊತ್ತಿದಿಲ್ಲ.
ಯಾಕಪ್ಪ ಅಂದ್ರೆ ಪರಮೇಶ್ವರ ಇರ್ಲಾರ್ದಾಗ ಈಕೆ ಮಾಡಿದ್ದಲ್ಲ.
ಅಪ್ಪ ಇಲ್ಲದ ಈಕಿಗೆ ಮಾಡ್ಯಾಳ, ಈಕಿಗೆ ಅಧಿಕಾರ ಇಲ್ಲ ಆತ್ರಿ.
ಹಾ ಹಾ ಅವಾಗ ಏನಾಯ್ತು, ಅವಾಗ ಆ ಹುಡುಗ ಆಟಗಡ್ತು.
ಹೌದು. ಹೌದ್ರಿ.
ಯಾರಪ್ಪ ನೀನು? ನಮ್ಮ ತಾಯಿ ಜಳಕಕ್ಕೆ ಕೂತಾಳ, ನಾ ಒಳಗೆ ಬಿಡೋದಿಲ್ಲ, ನಮ್ಮ ತಾಯಿ ಆಜ್ಞೆ ಮಾಡ್ಯಾಳು ಅಂದಾಗ ಪರಮೇಶ್ವರ ಏನ್ ಹೇಳ್ತಾರೋ, ನೋಡಪ್ಪ, ಪಾರ್ವತಿ ನನ್ನ ಹೆಂಡತಿ ಅದ, ನನ್ನ ಅರ್ಧಾಂಗಿ ಅದಾಳ, ನನ್ನ ಹೆಂಡತಿ ಅದಾಳ, ನಾವು ಹೋಗೋಣ, ಒಳಗೆ ಹೋಗೋಣ.
ಹಾ, ಹೌದೌದು ಹೌದು, ನಾವು ಒಳಗೆ ಹೋಗಬೇಕು.
ಒಂದು ಮಾತು ಎರಡು ಮಾತು ಪರಮೇಶ್ವರ ಆ ಹುಡುಗ ಹೇಳಿದ್ರು.
ಹೌದ್ರಿ.
ಹೇಳಿದ ಬಳಿಕ ಆ ಹುಡುಗ ಕೇಳಿಲ್ಲ.
ಕೇಳಿಲ್ಲ.
ಕೇಳಾದ ಅವಾಗ ಏನ್ ಮಾಡಿದ ಪರಮೇಶ್ವರ, ತನ್ನ ಕೈಯನ್ನು ತ್ರಿಶೂಲ ತಗೊಂಡ ಆ ಶಿರ ಛೇದನ ಮಾಡ್ದ.
ಹೌದ್ರಿ.
ಹೌದಾ?
ಹೌದು.
ಆ ಶಿರ ಈ ಸದ್ಯ ಎಲ್ಲಿ ಹೋಗಿ ಬಿದ್ದೈತಪ್ಪ ಅಂದ್ರ ಸುಕ್ಕೂರ್ ಲೋಕದಾಗ ಹೋಗಿ ಬಿದ್ದೈತೆ ಆ ಶಿರ.
ಹೌದ್ರಿ. ಹೌದು.
ಅವಾಗ ಏನಾಯ್ತು, ಒಳಗೆ ಹೋದ. ಒಳಗೆ ಹೋಗಿ ಬಂದ ಬಳಿಕ ಮುಂದೆ ಏನಾಯ್ತಪ್ಪ ಅಂದ್ರ ಪಾರ್ವತಿ ಕೇಳ್ತಾರ, ಪರಮೇಶ್ವರ ನೀವು ಒಳಗೆ ಹೆಂಗ ಬಂದ್ರಿ?
ಕೇಳ್ತಾಳೆ. ಹೌದ್ರಿ. ಹೆಂಗ ಬಂದ್ರಿ?
ಏನೋ ಒಂದು ನಾಯಿ ಇಲ್ಲದ ಒಂದು ಹುಡುಗನ ಕುಣಿಸಿದ್ರು, ಕುಣಿಸಿದ್ದಿ, ಆ ಹುಡುಗ ಹೇಳಿದ್ರೆ ಕೇಳಲಿಲ್ಲ, ಅವನ್ ಶಿರ ಛೇದನ ಮಾಡಿ ಒಳಗೆ ಬನ್ನಿ.
ಹೌದು, ಒಳಗೆ ಬಂದೆ ನೀವು.
ಹೋ ಹೋ ಪರಮೇಶ್ವರ ನನ್ನ ಮಗ ಅದಾನ್ರಿ ಅಂದಿಗಿನ ದುಃಖ ಮಾಡಿ ಅಳ್ಳಾಕತ್ರು. ಆವಾಗ ಪರಮೇಶ್ವರ ಹೇಳ್ತಾರೆ, ಏನು ಪಾರ್ವತಿ, ನಾ ಇರ್ಲಾರ ಈ ಕೂಸಿನ ನೀ ಜೋಕಾಳ ತುಂಬಿ ಇದನ್ನೆಲ್ಲ ತಯಾರು ಮಾಡಿ ಕುಡಿಸಿಲ್ಲ ನೋಡು, ನಂಗಾರೆ ಇದು ಜೋಕಾಳ ತುಂಬು.
ಏನ್ ಹೇಳ್ತಾರೆ? ತುಂಬು.
ಪಾರ್ವತಿಗೆ ನೀಗ್ಲಿಲ್ಲ,
ಅದ್ಯಾಂಗ ನೀಗ್ತತ್ರಿ?
ಪಾರ್ವತಿಗೆ ನೀಗ್ಲಿಲ್ಲ. ಆವಾಗ ಏನ್ ಮಾಡಿದ ಪರಮೇಶ್ವರ, ಈ ರುಂಡನ ಹಚ್ಚಿದಪ್ಪ ಜಗತ್ತೊಳಗೆ ಮೆರೆಯಂಗಿಲ್ಲ ಇದು.
ಮೆರೆಯಂಗಿಲ್ಲ.
ಈ ರುಂಡ ಈಕೆ ಮಾಡಿದ್ದೈತಿ, ಈ ರುಂಡ ಮೆರೆಯಂಗಿಲ್ಲ ಅಂತ ತಿಳ್ಕೊಂಡು ಯಾವ ಕೆಂಕೆಳ ಕೆರೆ ಅಚ್ಚಿ ಕಡೆ ಏನಾಯ್ತಲ್ಲ ಆನೆ ಮೇದಿತ್ತು, ಆ ಆನೆ ರುಂಡ ಹೊಡೆದು ಆ ತಂಡ ದಡಕ್ಕೆ ಹಚ್ಚಿದ ಬಳಿಕ ಆ ಪರಮೇಶ್ವರ ಏನ್ ಮಾಡಿದ, ಇಪ್ಪತ್ತು ಒಂದು ನಾಮ ಒಳಗೆ ಇಟ್ಟ ಆಶೀರ್ವಾದ ಮಾಡಿ ಇಪ್ಪತ್ತು ಒಂದು ನಾಮ ಹೆಂಗಪ್ಪ ಅಂದ್ರ ಗಜಾಸುರ, ವಿಘ್ನೇಶ್ವರ, ಬಹಳ ನಾಮಗಳು ಇಪ್ಪತ್ತೊಂದು ನಾಮ ಇಟ್ಟು.
ಹೌದ್ರಿ. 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 ಹಾ ಹಾ ನಾನು
ಅವಾಗ ಏನಾಗಿತ್ತು, ಆ ಗಣಪತಿ ಐಲಿ ಕಡೆ ಇದು ಅವನ ಕೈಗಳು ಎಷ್ಟು ಅದಾವ ಅಂತ ನಮ್ಮನ್ನ ಕೇಳ್ತಾನ.
ಕೇಳ್ತಾರೆ.
ಕೈಗಳು ಬರೀ ನಾಲ್ಕು ಅದಾವು, ಕೈಗಳು ನಾಲ್ಕು ಅದಾವು. ಈ ಕಥಾ ಯುಗದಾಗ ಪಾರ್ವತಿ ಪರಮೇಶ್ವರ ಅಕ್ಕಿ ಕಾಳ ಬಗದವ ನಾವು.
ಹೌದ್ರಿ.
ಏನ್ ಅವಂದು ಕೇಳ್ತೀವೋ ಏನ್ ಇವ್ ಕೇಳ್ತೀವೋ?
ಏನ್ ಇವಂದು ಕೇಳ್ತೀವಿ?
ಇಪ್ಪತ್ತ ಒಂದು ಗಣಪತಿಗಳು ಅದಾವ ತಮ್ಮ.
ಯಾ ಗಣಪತಿ ಹೆಸರಿಟ್ಟು ಕೇಳ್ರಿ.
ಕೇಳಲ್ಲ ನೋಡೋಣ, ಯಾವ ಗಣಪತಿ ಕೇಳ್ತಿ ಬಂದು ಇನ್ನೊಮ್ಮೆ ಕೇಳು.
ಏನ ಮೈಯಾಗಿನ ಮಣ್ಣು ತೆಗೆದ ಕಿಶಂದ ಗಣಪತಿ ಮಾಡಿದಿ, ಇದ್ರ ಹೆಸರು ಕೇಳ್ತೀವ.
ಮಂಗಳಮೂರ್ತಿ ಅಲ್ಲ ಗಣಪತಿ ಮಾಡಿ ಇವನೇ ಇಟ್ಟಾನ ಪರಮಾತ್ಮ.
ಹಾ ಮಾಡಿ ಅಂತ ಮಾಡಿದ.
ಅದಕ್ಕೆ ಏನಾಗೈತಿ, ಈ ಗಣಪತಿ ಎರಡೂ ಕೈನೂ ಅದಾವು, ನಾಲ್ಕು ಕೈನೂ ಅದಾವು. ಕರದಾಡುದಾನ ಗಣಪತಿಗೆ ತಾಯಿ ತಂದಿನ ಅಕ್ಕಿ ಕಾಳ ಹೋಗದಾನ. ಅವು ಯಾವ ಗಣಪತಿ ಎಷ್ಟು ಕೈಗಳದಾವು, ಎಷ್ಟು ಅವನ ವಾಹನ ಯಾವುದು, ಅನ್ ಅವನ ಬಣ್ಣ ಯಾವುದು, ಯಾವ್ದು ಕೇಳ್ತಿ ಬಂದು ನೀನ ಹೇಳು, ಬರ್ಲಿಕ್ಕಂದ್ರ ನಾ ಹೇಳ್ತಲ್ಲ, ನಡಿಲಿ ತಮ್ಮ.
ಹೌದಲ್ಲ? ಮತ್ತ ಮಾಸ್ತರ ಮೈಯಾಗಿನ ಮಣ್ಣು ತೆಗೆದ ಕಿಶಂದ ಜಳಕ ಮಾಡ್ಬೇಕ.
ಹಾ,
ಮೈಯಾಗಿನ ಮಣ್ಣು ತೆಗಿಯೋ ಟೈಮ್ದಾಗ ಗಣಪತಿ ತಯಾರಾಗಬೇಕಾದ್ರೆ ಏನ್ ಪಾವು ಕಿಲೋ ಹೊಂಟಿತ್ತು, ಏನ್ ಅರ್ಧ ಕಿಲೋ ಹೊಂಟಿತ್ತು, ಒಂದ್ ಕಿಲೋ ಹೊಂಟಿತ್ತು.
ಹೌದು ಹೌದಲ್ಲ. ಆ ಮಣ್ಣು ತೆಗೆದು ಒಂದು ಮೂರ್ತಿ ಮಾಡ್ಬೇಕಾದ್ರ ಬರಬರಲ್ಲ ಏತು ದುಡ್ಡು.
ಆದ್ರ ಜಳಕ ಏನ್ ಬಿಟ್ಟೇಳಿ ದಿವಸ.
ಹಾ, ಆಕೆ ಪಾರ್ವತಿ ನೋಡಲ್ಲ, ಈಕಿ ಪಿಚ್ಗಳನ್ನ ಪಾರ್ವತಿ ಈಗೇನ್ ಹೇಳ್ತಾಳ ನೋಡು.
ಹಾ ಈಕಿ ಮೈಯ ಈಕಿನೂ ತಿಕ್ಕು, ಈಕಿ ಮೈಯಾಗ ಯಾಕೆ ಮಾಡ್ಬೇಕು ನೋಡೋಣ.
ಏ ಮರ, ಒಂದ್ ಏತ ನಾಲ್ಕು ದಿವಸ ಜಾಗ ಬಿಟ್ರು ಒಂದ್ ಕೂದಲು ಹೇಳಿ ಮಣ್ಣೆ ಬರುದಿಲ್ಲ.
ಬರೋದಿಲ್ಲ.
ನಡಿಲಿ ನಡಿಲಿ.
ಬರಿಗಾಲಿಲಿ ಬಿಸಲಾಗ ನಡೆದರ, ಬರಿಗಾಲಿಲಿ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನ ಕಾಲ.
ಆ ಬರಗಾಲಿಲ ಬಿಸಲಾಗ ನಡೆದ, ಬರಗಾಲಿಲ ಬಿಸಲಾಗ ನಡೆದ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು
ಬ.
ಬರಿಗಾಲಿಲೆ ಬಿಸಲಾಗ ನಡೆದರ, ಬರಿಗಾಲಿಲೆ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನ ಕಾಲ.
ಏನೂ ಆಗಲಿಲ್ಲ.
ನೀರ ಎಷ್ಟು ಸಲ ಕೊಡದರ ಎಣ್ಣ ಉಷ್ಣ ಆರಲಿಲ್ಲ. ನೀರಿನಿಂದ ನಿರ್ಮಲ ಶೀತವೆಂಬ ಕಿರಣ ತೋರಲಿಲ್ಲ.
ಕಿರಣ
ನೀರ ಬಿಟ್ಟು ನಾ ಬೆಂಕಿ ತಿಂದರ, ನೀರ ಬಿಟ್ಟು ನಾ ಬೆಂಕಿ ತಿಂದರ
ನೀರ ಬಿಟ್ರ ನಾ ಬೆಂಕಿ ತಿಂದ ಆನಂದ ಕಾಣಲಿಲ್ಲ.
ಬರಿಗಾಲಿಲೆ ಬಿಸಲಾಗ ನಡೆದರ, ಬರಿಗಾಲಿಲೆ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನ ಕಾಲ.
ಬರಗಾಲಿಲೆ ಬಿಸಲಾಗ ಬರಗಾಲಿಲೆ ಬಿಸಲಾಗ ಏನೂ ಆಗಲಿಲ್ಲ.
ರೊಟ್ಟಿ ಎಷ್ಟು ಸಲ ಉಂಡರ ಎಣ್ಣ ಹೊಟ್ಟೆ ತುಂಬಲಿಲ್ಲ. ಗಟ್ಟಿಯನ್ನ ಎಷ್ಟು ಉಂಡಿರಬೇಕು ನೂರ
ನೂರ ಎಂಟು ಚೀಲ
ಉಣದು ಬಿಟ್ಟು ಗಾಳಿ ಹಣ್ಣ ತಿಂದರ, ಉಣದು ಬಿಟ್ಟು ಗಾಳಿ ಹಣ್ಣ ತಿಂದರ
ಹಸುವ ಆಗಲಿಲ್ಲ.
ಬರಿಗಾಲಿಲೆ ಬಿಸಲಾಗ ನಡೆದರ, ಬರಿಗಾಲಿಲೆ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ಬರಗಾಲಿಲೆ ಬಿಸಲಾಗ ಬರಗಾಲಿಲೆ ಬಿಸಲಾಗ
ದೀಪ ಹಚ್ಚಿನ ಮನೆಯಾಗ ಇಟ್ಟರ ಬೆಳಕ
ಬೀಳಲಿಲ್ಲ.
ಮಾಪ ಹಾಕಿ ಎಷ್ಟ ಎಣ್ಣೆ ಹಾಕಿನಿ
ಎಣ್ಣೆ
ಸ್ವರೂಪ ತಿಳಿದ ಎಣ್ಣೆ ಖಾಲಿ ಮಾಡಿದರ, ಸ್ವರೂಪ ತಿಳಿದ ಎಣ್ಣೆ
ಖಾಲಿ ಮಾಡಿದರ ಬೆಳದಿಯ
ಏನ್ ಹೇಳ್ತಾರ ನೋಡು ಮಾಸ್ತರ್ ಇಲ್ಲಿ.
ಏನ್ ಹೇಳ್ತಾರಪ್ಪ?
ಬರಿಗಾಲಿಲೆ ಬಿಸಲಾಗ ನಡೆದರ ಏನೂ ಆಗಲಿಲ್ಲ, ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೇನ ಕಾಲ.
ಹೌದು ಹೌದಪ್ಪ, ಹೌದು ಹೌದು. ಯಾವುದು ಬರೆಗಾಲಿದೆ ಯಾವುದು?
ಬರಗಾಲ ಅಂದ್ರೆ ಯಾವುದು
ಹಾ ಹಾ, ಅವನು ಕೇಳಬೇಕಾಗೈತಿ ಸೂರ್ಯನ ಮಾಸ್ತರ್ಗೆ.
ಮಾಸ್ತರ್ ಹೇಳ್ಬೇಕಾಗಿತ್ತು. ಸೂರ್ಯ ಮಾಸ್ತರ್ ಬಹಳ ಶಾಣೆ ಅದ ನಾವು,
ಏ ಶಾಣೆ ಅಂದ್ರೆ ಇದನ್ನ ಎಲ್ಲ ಉತ್ತರ ಬಿಡಿಸಬೇಕಲ್ಲ ಅವನು.
ಎಲ್ಲ ಬಿಡಿಸ್ಕೊತ ಬಂದು ಹತ್ತಬೇಕಾಗಿತ್ತು.
ಹೌದು ಹೌದಲ್ಲ, ನೋಡು.
ನೀರ ಕುಡಿದು ನಾ ಉಷ್ಣ ಆರಲಿಲ್ಲ.
ಹಾ,
ನೀರು ಎಷ್ಟೋ ನೀರು ಕುಡಿದ್ರು ಉಷ್ಣ ಆರಲಿಲ್ಲ.
ಆರ್ಲಿಲ್ಲ.
ನೀರ ಬಿಟ್ಟ ಬೆಂಕಿ ಕುಡಿದರ ಆನಂದ ಕಳತಿಲ್ಲ.
ಹೌದು ಹೌದು ತಮ್ಮ, ನೋಡು ಏನ್ ಹೇಳ್ತಾನೆ.
ಎಷ್ಟೋ ರೊಟ್ಟಿ ತಿಂದರ ನನ್ನ ಹೊಟ್ಟೆ ಹೊಟ್ಟೆ ತುಂಬಲಿಲ್ಲ.
ಹಸುವೆ ಆಗಲಿಲ್ಲ. ಹೌದು ಹೌದಲ್ಲ.
ರೊಟ್ಟಿ ಬಿಟ್ಟ ಗಾಳಿ ಹಣ್ಣ ತಿಂದರೆ ಹೇಳ್ತಾರ ಮಾಸ್ತರ.
ಹಾ, ಗಾಳಿ ಹಸುವೆ ಆಗಲಿಲ್ಲ. ಹೌದು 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 ಹೌದು.
ಅದನ್ನ ಬಿಡುಗಡೆ ಮಾಡ್ಕೋತ ಬರ್ಲಿ ನೋಡೋಣ.
ಏನ್ ನೋಡು ನೀನು,
ಅಧ್ಯಾತ್ಮ ವಿಷಯ ಶಾಣ್ಯಾರ.
ಯಾವ ನಮ್ಮ ಅಣ್ಣ.